ಮನೆಯಾಚೆಗಿನ ತಾರಸಿಯ ಮೇಲೆ ಕಣ್ಣು ಕೀಲಿಸುತ್ತ ಕುಳಿತ ನನ್ನ ನೋಟಕ್ಕೆ, ಅವನ ಮೇಲಿನ ಅದೇ ಅಗಾಧ ಬೇಟಕ್ಕೆ ದಿಟ್ಟಿಯಾಯಿತೇನೋ. ಕೊಂಚ ನಾಚಿದಂತೆ ಕಂಡ ಚಂದ್ರ ಮೋಡಗಳ ಹಿಂದೆ ಕಣ್ಣಾಮುಚ್ಚಾಲೆ ಆಡಿದ. ನಾನವನ ನಿರೀಕ್ಷೆಯಲ್ಲೇ ಎವೆಯಿಕ್ಕದೆ ನೆಟ್ಟ ದೃಷ್ಟಿಗೆ ಸಾವಿರ ನೆನಪುಗಳ ಮತಾಪು. ಅದೆಷ್ಟೋ ವರುಷಗಳಿಂದ ಹೀಗೆಯೇ ಕಾಡಿಸುವ ಚಂದ್ರ ಯಾವತ್ತಾದರೂ ಸುಮ್ಮನಿದ್ದಾನು? ಮೋಡ ಮಳೆ ಎಲ್ಲದರ ಹೊರತಾಗಿ ನಾ ಹೇಳಿದ್ದನ್ನು ಯಾವತ್ತಿಗೂ ಮರೆಯದೆ. ಶಶಾಂಕ, ನನಗೆ ನೀನೊಬ್ಬನೇ, ಆದರೆ ನಿನಗೆ ನನ್ನಂಥ ಕೋಟಿ ಮಂದಿ. ನಿನ್ನ ಪ್ರೀತಿಸಿದವರೆಷ್ಟೋ, ಬಚ್ಚಿಟ್ಟವರೆಷ್ಟೋ, ಕಚ್ಚಾಡಿದವರೆಷ್ಟೋ, ನಿನ್ನದೇ ಬೆಚ್ಚಗಿನ ಸ್ಪರ್ಶವನ್ನನುಭವಿಸಿ ಸಂಭ್ರಮಿಸಿದವರು. ಇಷ್ಟೆಲ್ಲದರ ನಡುವೆಯೂ ನೀನು ನನಗೆ ಸಿಗುತ್ತಿ ಎಂಬುದೇ ಧನ್ಯತೆ. ಹಾಗೆ ನೀನೂ ಹೇಳುತ್ತಿ ತಂಗದಿರ, ನಾನು ಯಾರ್ಯಾರಿಗೂ ಸಿಗದವನು ನಿನಗೆ ಸಿಕ್ಕಿದ್ದೇನೆ. ಪ್ರೀತಿಯಾಗಿ, ಅನುಭೂತಿಯಾಗಿ, ಅಭಿವ್ಯಕ್ತಿಯಾಗಿ, ಅಕ್ಷರವಾಗಿ, ಪದ್ಯವಾಗಿ, ಹೃದಯವಾಗಿ, ಗದ್ಯವಾಗಿ, ವೇದ್ಯವಾಗಿ, ಅಭೇದ್ಯವಾಗಿ, ಅಸಾಧ್ಯವಾಗಿ, ಕಡೆಗೆ ನಿನ್ನೊಳಗಿನ ನೆಲೆಯಾಗಿ, ಬೆಲೆಯಾಗಿ, ಒಲವಾಗಿ, ಜೀವ ಸೆಲೆಯಾಗಿ ಮತ್ತು ಹದವಾಗಿ ಪದವಾಗಿ ನಿನ್ನ ಕವಿಗಣ್ಣು ತೆರೆವ ಕದವಾಗಿ, ಸುಧೆಯಾಗಿ, ಮಧುವಾಗಿ, ಮೃದುವಾಗಿ ನೇವರಿಸುವ ಮುದವಾಗಿ, ನಾನೆಲ್ಲರಿಗೂ ಸಿಗದವನು ನಿನಗೆ ಸಿಕ್ಕಿದ್ದೇನೆ ಅನ್ನುವ ನಿನ್ನದೊಂದೇ ಮಾತಿಗೆ, ಅದರ ರೀತಿಗೆ, ನಿನ್ನ ಪ್ರೀತಿಗೆ ಪ್ರತಿ ಬಾರಿ ಕೊಂಚ ಖುಷಿಪಡುತ್ತೇನೆ ಒಲವೇ. ನಿನ್ನನೆಂದೂ ಕಳೆದುಕೊಳ್ಳಲಾರೆನೆಂಬ ಸತ್ಯದ ಉಯಿಲಲ್ಲಿ ಸಹಿ ಮಾಡಿದ್ದೇನೆ. ಅಸಾಧ್ಯವಾದ ಸಾಧ್ಯತೆಗಳೆಲ್ಲದರ ನಡುವೆಯೂ ನಿನ್ನನ್ನೊಮ್ಮೆ ನೆನೆಯುತ್ತೇನೆ. ಎಷ್ಟೇ ವರುಷ ನೋಡಿದರೂ, ನಿನ್ನ ಬಗ್ಗೆ ಹಾಡಿದರೂ, ಅದೇ ಪದ ಮೂಡಿದರೂ, ಸದಾ ಬೇಡುವಂತೆ ಕಾಡುವ ನಿನ್ನ ಮುಗ್ಧತೆಗೆ, ಸ್ನಿಗ್ಧತೆಗೆ ಬೆರಗಾಗುತ್ತಲೇ ಬೆರೆಯುತ್ತೇನೆ. ನಿನ್ನೊಲವ ಧರಿಸಿ ಹರಿಯುತ್ತೇನೆ. ಮರೆಯಲಾಗದ ನಿನ್ನವೇ ನೆನಪುಗಳ ಹೊತ್ತು ಬರೆಯುತ್ತೇನೆ. ಸದಾ ಸ್ಫೂರ್ತಿಯಾದ ನಿನ್ನನ್ನು ನನ್ನ ಮನೆಯಂಗಳಕ್ಕೆ ಕರೆಯುತ್ತೇನೆ. ಬರುತ್ತೀಯಲ್ಲವೇ ಚಂದ್ರ?